Bengaluru.
ಬದುಕಿನಲ್ಲಿ ಜೊತೆಗಿರ್ತೀನಿ ಎಂದು ಕೈ ಹಿಡಿದವಳು ಕ್ರೈಮ್ನಲ್ಲೂ ಗಂಡನಿಗೆ ಸಾಥ್ ನೀಡ್ತಿದ್ದಾಳೆ. ಗಂಡನ ಕುಕೃತ್ಯವನ್ನ ಖಂಡಿಸಿ ಬುದ್ಧಿ ಹೇಳೋದು ಬಿಟ್ಟು ಆಕೆ ಕೂಡ ಭಾಗಿಯಾಗಿದ್ದಾಳೆ. ಅಷ್ಟಕ್ಕೂ ಈ ಕಿಲಾಡಿ ಜೋಡಿ ಅಂಥದ್ದೇನ್ ಮಾಡಿದ್ರು ಗೊತ್ತಾ? ಈ ಸ್ಟೋರಿ ನೋಡಿ.
ಡ್ರೈವರ್ಗೆ ಎಣ್ಣೆ ಕುಡಿಸಿ ಯಾಮಾರಿಸಿದ ದಂಪತಿ, ಕಾರು ಕದ್ದು ಖಾಕಿಗೆ ಲಾಕ್ ಆದ ಕಿಲಾಡಿ ಜೋಡಿ. ಹೆಣ್ಣು ಎಣ್ಣೆ ಅಂದ್ರೆ ಕೆಲವರಿಗೆ ವೀಕ್ನೆಸ್, ಆದ್ರೆ ಈ ವೀಕ್ನೆಸ್ ಕೆಲ ಬಾರಿ ಪ್ರಾಣಕ್ಕೂ ಕುತ್ತು ತಂದ್ಬಿಡುತ್ತೆ. ಎಲ್ಲೊಬ್ಬ ಓಲಾ ಓಡಿಸಿಕೊಂಡು ಜೀವನ ಮಾಡ್ತಿದ್ದ ವ್ಯಕ್ತಿ ಹೆಣ್ಣಿನ ಜೊತೆ ಎಣ್ಣೆ ಕುಡಿಯೋ ಆಸೆಗೆ ಬಿದ್ದು ಯಾಮಾರಿ ಬಿಟ್ಟಿದ್ದಾನೆ. ಇದೇ ತಿಂಗಳ 5ನೇ ತಾರೀಕು ಶಿವಶಂಕರ್ ಎಂಬಾತ ತನ್ನ ಕಾರನ್ನ ದರೋಡೆ ಮಾಡಿದ್ದಾರೆ ಅಂತ ಯಲಹಂಕದ ನ್ಯೂ ಟೌನ್ ಠಾಣೆಗೆ ದೂರು ನೀಡಿದ್ದ. ಪ್ರಕರಣ ದಾಖಲಿಸಿಕೊಂಡ 20 ದಿನಗಳ ಬಳಿಕ ಪೊಲೀಸರು ಕಾರನ್ನ ಪತ್ತೆ ಮಾಡಿದ್ದಾರೆ. ಈ ವೇಳೆ ಖತರ್ನಾಕ್ ಮೇಕೆ ಮಂಜ ಹಾಗೂ ಆತನ ಪತ್ನಿ ವೇದಾವತಿಯ ಅಸಲಿ ಆಟ ಬಯಲಾಗಿದೆ. ಓಲಾ ಆಪ್ನಲ್ಲಿ ಬಾಡಿಗೆ ಕಾರು ಬುಕ್, ಚಾಲಕನಿಗೆ ಎಣ್ಣೆ ಕುಡಿಸಿ ಕೊಟ್ರೋ ಶಾಕ್. ಅವತ್ತು ನಾಗೇನಹಳ್ಳಿ ಬಳಿ ಮೇಕೆ ಮಂಜ ಹಾಗೂ ಆತನ ಪತ್ನಿ ವೇದಾವತಿ ಆಪ್ ಮೂಲಕ ಕಾರು ಬುಕ್ ಮಾಡಿದ್ದಾರೆ. ಬಳಿಕ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ರಾತ್ರಿ ಇಡೀ ಸುತ್ತಾಡಿದ್ದಾರೆ. ಈ ವೇಳೆ ಶಿವಶಂಕರ್ ಕೂಡ ಅವರ ಜೊತೆ ಕ್ಲೋಸ್ ಆಗಿ ಮಾತನಾಡಲು ಶುರು ಮಾಡಿದ್ದಾನೆ. ನಂತರ ದಂಪತಿ ಬನ್ನಿ ಪಾರ್ಟಿ ಮಾಡೋಣ ಅಂತ ಕರೆದಿದ್ದಾರೆ. ಶಿವಶಂಕರ್ ಕೂಡ ಇದಕ್ಕೆ ಓಕೆ ಎಂದಿದ್ದಾನೆ. ನಂತರ ಯಲಹಂಕ ನ್ಯೂಟೌನ್ ಬಳಿಯ ಸಿಆರ್ಪಿಎಫ್ ಮೈದಾನದ ಬಳಿ ಕಂಠಮಠ ಕುಡಿದಿದ್ದಾರೆ. ಮುಂಜಾನೆ ನಶೆಯಲ್ಲಿದ್ದ ವೇಳೆ ಶಿವಶಂಕರ್ ಬಳಿ ಕಾರ್ ಕೀಯನ್ನ ಕಿತ್ತುಕೊಂಡು ಆತನನ್ನ ಕಾರಿನಿಂದ ಕೆಳಗೆ ತಳ್ಳಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ನಂತರ ಬೆಂಗಳೂರಿನ ಹೊರವಲಯಕ್ಕೆ ತೆಗೆದುಕೊಂಡು ಹೋಗಿದ್ದು ಅಲ್ಲಿಯೇ ಬಿಡಾರ ಹೂಡಿದ್ದಾರೆ.
ಏನು ಡ್ರೈವರಿಗೆ ಹೆದರಿಸಿ ಅವರಿಗೆ ಥ್ರೆಟ್ ಮಾಡಿ ಅವ್ರನ್ನ ಗಾಡಿಯಿಂದ ಹೊರಗಡೆ ದೂಡಿರುವಂಥದ್ದು ಮತ್ತು ಕಾರನ್ನು ಸುಲಿಗೆ ಮಾಡಿಕೊಂಡು ತಗೊಂಡೋಗಿರುವಂಥದ್ದು ಒಂದು ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಇವರು ಮುಖ್ಯ ಆರೋಪಿ ಮತ್ತು ಅವರ ಪತ್ನಿನ ಇಬ್ಬರನ್ನು ಕೂಡ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದೀವಿ.
ಈ ಹಿಂದೆ ಕೊಲೆ, ಕೊಲೆ ಯತ್ನ, ರಾಬರಿ, ಸುಲಿಗೆ ಪ್ರಕರಣದಲ್ಲಿ ಮಂಜ ಅಲಿಯಾಸ್ ಮೇಕೆ ಮಂಜ ಭಾಗಿಯಾಗಿದ್ದು ಹೆಂಡತಿಯೇ ಗಂಡನನ್ನ ಜಾಮೀನಿನ ಮೇಲೆ ಬಿಡಿಸಿದ್ದಳಂತೆ. ಅಲ್ಲದೆ ಪೊಲೀಸರು ಕೂಡ 110 ಸೆಕ್ಷನ್ ಅಡಿ ಬಾಂಡ್ ಬರೆಸಿ ಕಳಿಸಿದ್ರಂತೆ. ಇಷ್ಟಾದ್ರೂ ಬುದ್ಧಿ ಕಲಿಯದ ಈತ ಈಗ ತಾನು ಮಾತ್ರವಲ್ಲದೆ ತನ್ನ ಕೈ ಹಿಡಿದವಳನ್ನು ಕೃತ್ಯಕ್ಕೆ ಭಾಗಿಯಾಗುವಂತೆ ಮಾಡಿ ಇಬ್ಬರು ಜೈಲು ಪಾಲಾಗಿದ್ದಾರೆ. Manjunath Chandra, crime bureau, news 18 Kannada, Bengaluru.